ಎಲ್ರಿಗೂ ನಮಸ್ಕಾರ. ಎಲ್ರಿಗೂ ಎಜು ವರ್ಲ್ಡ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸೊ ಈ ಒಂದು ಚಾನಲ್ನ ಪ್ರಾರಂಭಿಸಿರುವಂತಹ ಕಾರಣ ಏನಪ್ಪ ಅಂತಂದರೆ, ಇಲ್ಲಿ ಪ್ರತಿದಿನವೂ ಕೂಡ S L C, P U C ಮತ್ತು ಡಿಗ್ರಿ ವಿದ್ಯಾರ್ಥಿಗಳಿಗೆ ಉಪಯೋಗವಾಗುವಂತಹ ಮಾಹಿತಿ, ಅಂದರೆ ಸ್ಕಾಲರ್ಶಿಪ್ಗಳ ಬಗ್ಗೆ ಆಗಿರ್ಬೋದು ಮತ್ತು ಶೈಕ್ಷಣಿಕದ ವರ್ಷದ ಬಗ್ಗೆ ಏನಾದರೂ ಮಾಹಿತಿ ಇದ್ದರೆ ಈ ಒಂದು ಚಾನಲ್ನಲ್ಲಿ ತಿಳಿಸ್ಕೊಡುವಂಥ ಪ್ರಯತ್ನವನ್ನು ಮಾಡ್ತೀವಿ. ಅಷ್ಟೇ ಅಲ್ಲ, ಇಲ್ಲಿ ಕರ್ನಾಟಕದಿಂದ ಅಥವಾ ಭಾರತ ಸರ್ಕಾರದಿಂದ ಸಿಗುವಂತಹ ಸೌಲಭ್ಯಗಳ ಬಗ್ಗೆ ಅಥವಾ ಯಾವುದಾದ್ರೂ ಪರೀಕ್ಷೆ ಮತ್ತು ಮುಂತಾದವುಗಳ ಬಗ್ಗೆ ನಾವು ಈ ಒಂದು ಚಾನಲಲ್ಲಿ ಪ್ರತಿಯೊಂದು ದಿನವೂ ಕೂಡ ವೀಡಿಯೋನ ಅಪ್ಲೋಡ್ ಮಾಡ್ತಾ ಹೋಗ್ತೀವಿ. ನೀವು ಮಾಡಬೇಕಾಗಿರೋದಷ್ಟೇ, ಪ್ರತಿಯೊಂದು ವೀಡಿಯೋವನ್ನು ಕೂಡ ಕಂಪ್ಲೀಟಾಗಿ ನೋಡಿ. ಅಷ್ಟೇ ಅಲ್ಲ, ವೀಡಿಯೋನ ಶೇರ್ ಮಾಡೋದ್ರ ಮುಖಾಂತರ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಐಕಾನ್ನ ಪ್ರೆಸ್ ಮಾಡೋದ್ರ ಮುಖಾಂತರ ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾವು ಮಾಡೋ ಪ್ರತಿಯೊಂದು ವೀಡಿಯೋಸ್ ಕೂಡ ನಿಮಗೆ ನೋಟಿಫಿಕೇಶನ್ ಮುಖಾಂತರ ಬರುತ್ತೆ. ಸೊ ತಡ ಮಾಡೋದಕ್ಕೆ ಬನ್ನಿ, ವೀಡಿಯೋನ ಸ್ಟಾರ್ಟ್ ಮಾಡೋಣ. ಇವತ್ತು ನಾನು ಈ ಒಂದು ವಿಡಿಯೋದಲ್ಲಿ ಏನನ್ನ ತಿಳಿಸ್ಕೊಳ್ಳಿಕ್ಕೆ ಹೊರಟಿದ್ದೀನಪ್ಪ ಅಂದರೆ, ನೋಡಿ, ಸುಮಾರಷ್ಟು ವಿದ್ಯಾರ್ಥಿಗಳಿಗೆ ಏನು ಡೌಟ್ ಇರುತ್ತೆಪ್ಪ ಅಂತಂದರೆ, ಸೊ ನನ್ನ ನನ್ನ ರ್ಯಾಂಕ್ ಇವಾಗ ಒಂದೂವರೆ ಲಕ್ಷ ಅಥವಾ ಒಂದು ಲಕ್ಷ ರ್ಯಾಂಕ್ ಬಂದಿದೆ, ನನಗೆ ಏನಾದರೂ ಇಂಜಿನಿಯರಿಂಗ್ ಸೀಟ್ ಸಿಗುತ್ತೋ ಇಲ್ಲವೋ, ಅಥವಾ ಬೇರೆ ಒಂದು ರ್ಯಾಂಕ್ ಕೋರ್ಸ್ಗೆ ಸಂಬಂಧಿಸಿದಂತಂದರೆ ಬಿ ಫಾರ್ಮ್ ಆಗಿರ್ಬೋದು, ಡಿ ಫಾರ್ಮ್ ಆಗಿರ್ಬೋದು, ಅದರಲ್ಲಿ ನನಗೆ ಸರಿಸುಮಾರು ಒಂದು ಲಕ್ಷಕ್ಕಿಂತ ಹೆಚ್ಚು ರ್ಯಾಂಕ್ ಇದೆ, ನನಗೇನಾದರೂ ಸಿ ಇ ಟಿಯಲ್ಲಿ ಸೀಟ್ ಸಿಗುತ್ತೋ ಇಲ್ವೋ, ಅಥವಾ ನಾನೇನಾದರೂ ಡೈರೆಕ್ಟ್ ಮ್ಯಾನೇಜ್ಮೆಂಟ್ ಅಡ್ಮಿಷನ್ ಮಾಡಿಸ್ಬೇಕು. ಸೊ ಈ ರೀತಿ ಒಂದು ಡೌಟ್ ಏನಪ್ಪ ಅಂದರೆ ಪ್ರತಿಯೊಬ್ಬ ವಿದ್ಯಾರ್ಥಿಗಳಿಗೂ ಇದ್ದೇ ಇರುತ್ತೆ. ಈ ಒಂದು ಡೌಟನ್ನು ನಾನು ಕೂಡ ಫೇಸ್ ಮಾಡಿ ಬಂದಿರೋದ್ರಿಂದ ಏನಪ್ಪ ಅಂದರೆ, ನಿಮಗೆ ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟಾಗಿ ನಾನು ಕೆ ಇ ಇಂದ ನಿಮಗೆ ಏನೆಲ್ಲ ಯೂಸ್ ಆಗುತ್ತೆ ಮತ್ತು ರ್ಯಾಂಕ್ಗಳ ಬಗ್ಗೆ ನೀವು ಹೇಗೆ ತಿಳ್ಕೊಳ್ಳೋದು ಅಂತ ಡೀಟೇಲಾಗಿ ಹೇಳ್ಕೊಡ್ತಾ ಹೋಗ್ತೀನಿ. ಸೊ ಅದಕ್ಕಿಂತ ಮುಂಚೆ ಮೊನ್ನೆ U G C E T twenty twenty five ಒಂದು ಅಪ್ಡೇಟ್ ಏನು ಬಿಟ್ಟಿರಪ್ಪ ಅಂದರೆ, ಯಾರಿಗೆ ಸ್ಪಾಟ್ ರ್ಯಾಂಕ್ ಲಿಂಕ್ ಅಂತಂದರೆ, ಇವಾಗ K C T for example ನೀವು ಪಿ ಯು ಸಿಯಲ್ಲಿ ಒಂದು ಅಥವಾ ಎರಡು ವಿಷಯದಿಂದ ಫೇಲ್ ಆಗಿರ್ತೀರಿ. ನಿಮಗೆ ಏನಪ್ಪ ಅಂದರೆ ಸಿ ಇ ಟಿ ಅವರು ರಿಸಲ್ಟ್ ಅನೌನ್ಸ್ ಮಾಡೋದಿಲ್ಲ. ಯಾಕಂತಂದರೆ C E T result based on fifty percent of ನಮ್ಮ ಪಿ ಯು ಸಿ ಮಾರ್ಕ್ಸ್ ಮತ್ತು ಫಿಫ್ಟಿ ಪರ್ಸೆಂಟ್ ಆಫ್ ನಾವೇನು ಕೆ ಸಿ ಇ ಟಿ ಎಕ್ಸಾಮಲ್ಲಿ ತೊಗೊಳ್ತೀವಲ್ಲ, ಆ ಒಂದು ಮಾರ್ಕ್ಸ್ ಬೇಸ್ ಮೇಲೆ ನಿಮಗೆ ಸಿ ಇ ಟಿ ರ್ಯಾಂಕ್ ಅದು ಬಂದಿರುತ್ತೆ. ಸೊ if in case ನೀವೇನಾದರೂ ಪಿ ಯು ಸಿಯಲ್ಲಿ ಫೇಲ್ ಅಥವಾ if in case P U ಸಿಯಲ್ಲಿ ಒಂದು ಎರಡು ಸಬ್ಜೆಕ್ಟ್ ಜಸ್ಟ್ ಮಾರ್ಜಿನ್ ಮುಖಾಂತರ ನೀವು ಹೋಗಿರೋದಾಗಿದ್ದರೆ, ಸೊ ಅದಾದ ನಂತರ ನೀವು ಎಕ್ಸಾಮ್ ಬರೆದ ಮೇಲೆ ಅದರ ರಿಸಲ್ಟನ್ನು ನೀವು ಅಪ್ಲೋಡ್ ಮಾಡಿದಾಗ ನಿಮಗೆ ಸ್ಪಾಟ್ ರ್ಯಾಂಕ್ ಲಿಂಕಲ್ಲಿ ನಿಮ್ಮ ಒಂದು ಸ್ಪಾಟ್ ರ್ಯಾಂಕ್ ಏನಿರುತ್ತೆ ಅದನ್ನು ನೀವು ನೋಡ್ಕೋಬಹುದು. ಸೊ ಇವತ್ತು ನಾನು ನಿಮಗೆ ಒಂದು ಕೆ ಸಿ ಇ ಟಿ ಅವರ ಒಂದು ಅಪ್ಡೇಟ್ ಆದರೆ ಏನಪ್ಪ ಅಂದರೆ, ಕೆ ಇ ಅವರು ಒಂದು ಉಪಯೋಗವಾಗುವಂತಹ ಮಾಹಿತಿಯನ್ನು ಬಿಟ್ಟಿದ್ದಾರೆ. ಅದೇನೆಂದರೆ ಕೆ ಎ ಚಾಟ್ ಬೋಟ್ ಅಂತ. ಸೊ ನೀವು ನೋಡ್ಬೋದು, ಇಲ್ಲಿ ಕೆ ಎ ಚಾಟ್ ಬೋಟಲ್ಲಿ ನೀವು ನಿಮಗೆ ಇರುವಂತಹ ಈಚ್ ಆ್ಯಂಡ್ ಎವ್ರಿ ಡೌಟ್ಸ್ನ ಕ್ಲಿಯರ್ ಮಾಡ್ಕೋಬೋದು. ಸೊ ಫಾರ್ ಎಕ್ಸಾಂಪಲ್, ಇವಾಗ ನಾನು ಅಡ್ಮಿಷನ್ ಎನ್ಕ್ವೈರಿ ಮೇಲೆ ಕ್ಲಿಕ್ ಮಾಡಿದಾಗ, ಸೊ ನೀವು ನೋಡ್ಬೋದು U G C E T twenty twenty five ಅಥವಾ U G U G NEET twenty twenty five ಬರುತ್ತೆ. ಸೊ ನಾನು U G C E T ಬಗ್ಗೆ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ನೀವು ನೋಡ್ತಾ ಇರ್ಬೋದು, ಫಾರ್ಮ್ ಸೈನ್ಸ್ ಕೋರ್ಸ್ ಬಗ್ಗೆ ನಿಮಗೆ ಏನಾದರೂ ಡೌಟ್ ಇತ್ತಪ್ಪ ಅಂದರೆ, ಅಥವಾ B Pharm second year, B Pharm, D Pharm ಮತ್ತು medical, dental and AYUSH AYUSH including homeopathy, Ayurveda, Unani ಮತ್ತು ಆರ್ಕಿಟೆಕ್ಚರ್ ಬಗ್ಗೆ ಆಗಿರ್ಬೋದು. ಬಿ ಪಿ ಟಿಲಿ ಒಂದು ಕ್ಲಿಯರಾಗಿ ಅವರು ಮೆನ್ಷನ್ ಮಾಡಿದ್ದಾರೆ, admission to Bachelor of Physiotherapy, B S C Allied Science ಇದೆಲ್ಲವೂ ಕೂಡ ಪಿ ಯು ಸಿ ಮೆರಿಟ್ ಮೇಲಿನ ಅಂತ. ಸೊ ನಿಮಗೆ ನಾನು ಇಂಜಿನಿಯರಿಂಗ್ ಬಗ್ಗೆ ಒಂದು ಆ, ಹೇಳ್ತಾ ಹೋಗ್ತೀನಿ ಸೊ ನೀವು ನೋಡ್ಬೋದು ಇಂಜಿನಿಯರಿಂಗ್ ಮೇಲೆ ನೀವು ಚೂಸ್ ಮಾಡಿದಾಗ ಇಂಜಿನಿಯರಿಂಗ್ ಆರ್ ಟೆಕ್ನಾಲಜಿ ಮೇಲೆ ಚೂಸ್ ಮಾಡಬೇಕು ಅದರಲ್ಲಿ ಇಂಜಿನಿಯರಿಂಗ್ನ ಮತ್ತೆ ಚೂಸ್ ಮಾಡಿದಾಗ ನೀವು ನೋಡ್ಬೋದು ಫಾರ್ ಇದರ ಬಗ್ಗೆ ನೀವು ಹಾಂ ಎಕ್ಸಾಕ್ಟ್ಲಿ ನಿಮಗೆ ನಾವು ಒಂದು ಮೊನ್ನೆ ವಿಡಿಯೋ ಮಾಡಬೇಕಾಗಿತ್ತು ಸೊ ಆಗಿರಲಿಲ್ಲ so U G C E ಟಿಯಲ್ಲಿ ನೀವೇನಾದರೂ through U G C E T ಮುಖಾಂತರ ಏನಾದರೂ ನೀವು ಅಡ್ಮಿಷನನ್ನು ತಗೊಂಡ್ರೆ ಫಾರ್ ಎಕ್ಸಾಂಪಲ್ ಒಂದು ಕಾಲೇಜಲ್ಲಿ through U G C E ಟಿಯಿಂದ ನೀವೇನಾದರೂ ಹೋಗ್ಬೇಕು ಹೋಗಿದ್ರಿ ಅಂದರೆ ಸೊ ನಿಮಗೇನಾಗುತ್ತೆ ಅಂದರೆ ಥ್ರೂ ಕೆ ಇ ಇಂದನೇ ಕೂಡ ಅಪ್ ಟು ಐದು ಲಕ್ಷದವರೆಗೆ ಬರೀ ಆರು ಪರ್ಸೆಂಟ್ ಬಡ್ಡಿ ದರದ ಮೇಲೆ ನಿಮಗೇನಪ್ಪ ಅಂತಂದರೆ ಲೋನನ್ನು ಪ್ರೊವೈಡ್ ಮಾಡ್ತಾರೆ ಸೊ ಇದರ ಬಗ್ಗೆ ನೀವು ಇನ್ ಡೀಟೇಲ್ ಆಗಿ ನಾನು ನೆಕ್ಸ್ಟ್ ಒಂದು ವೀಡಿಯೋನ ಮಾಡಿ ಹಾಕ್ತೀನಿ ಅದರಲ್ಲಿ ನೀವು ಇನ್ ಡೀಟೇಲ್ ಆಗಿ ತಿಳ್ಕೊಳ್ಳಿ ಸೊ ಈ ಒಂದು ವೀಡಿಯೋನ ಆದಷ್ಟು ಶೇರ್ ಮಾಡಿ ಯಾಕಂದರೆ ಇದು ಸುಮಾರಷ್ಟು ವಿದ್ಯಾರ್ಥಿಗಳಿಗೆ ಗೊತ್ತಿಲ್ಲ ಇದು ರೀಸೆಂಟ್ ಅಪ್ಡೇಟ್ ಆಗಿರುತ್ತೆ ಸೊ ಇವಾಗ ನಾನು ಕಟ್ ಆಫ್ ಲಿಂಕ್ ಇದು ಲಾಸ್ಟ್ ಇಯರ್ ಕಟ್ ಆಫನ್ನು ಚೆಕ್ ಮಾಡ್ತಾ ಹೋಗ್ತೀನಿ ಸೊ ಸ್ಲೈಟ್ ವೇರಿಯೇಷನ್ ಆಗಿರುತ್ತೆ ಅಷ್ಟೇ ಹೆಚ್ಚು ಏನು ವೇರಿಯೇಷನ್ ಆಗಿರೋದಿಲ್ಲ ಸೊ ನೀವೇನಾದರೂ ಲಾಸ್ಟ್ ಇಯರ್ ಕಟ್ ಆಫನ್ನು ನೀವು ಇಲ್ಲಿ ಸರ್ಚ್ ಮಾಡ್ತಾ ಹೋದರೆ ಸೊ ನಾನು ಯಾವ ನಿಮಗೆ ಒಂದು ಫಾರ್ ಎಕ್ಸಾಂಪಲ್ ಒಂದು ಆ, ಆ, ಉತ್ತರ ಕರ್ನಾಟಕದಲ್ಲಿ ಟಾಪ್ ಕಾಲೇಜ್ ಅಂತ ಅನ್ಬೋದು ಯಾವುದಪ್ಪ ಅಂತಂದರೆ K L E technological university B V V college ಅಂತ ನಾವೇನಂತೀವಲ್ಲ ಸೊ ಆ ಒಂದು ಕಾಲೇಜ್ ಕಟ್ ಆಫನ್ನು ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ ಸೊ ನೀವು ಇಲ್ಲಿ ಕ್ಲಿಯರಾಗಿ ಆ ಒಂದು ಕಾಲೇಜ್ ನೇಮನ್ನು ನೀವು ಎಂಟರ್ ಮಾಡಿದಾಗ ಸೊ ಪ್ಲೀಸ್ ಇಲ್ಲಿ ನೋಡ್ಬೋದು ಯಾವ ಒಂದು ಕೆಟಗರಿ ನಾನು ಜನರಲ್ ಮೆರಿಟ್ಗೆ ಮಾಡ್ತೀನಿ because general merit ಏನಪ್ಪ ಅಂದರೆ ಒಂದು ನಿಮಗೆ ಹೈ ಕಟ್ ಆಫನ್ನು ತೋರಿಸುತ್ತೆ ನಿಮಗೇನಾದರೂ ಅಲ್ಲಿಂದ ಟು ಎ ರಿಸರ್ವೇಷನ್ ಅಥವಾ ಟು ಬಿ ಇತ್ತಪ್ಪ ಈ ರೀತಿ ಬೇರೆ ಬೇರೆ ರಿಸರ್ವೇಷನ್ಗಳಲ್ಲಿ ಇತ್ತ ಅಂತಂದರೆ ನಿಮಗೆ ಅಲ್ಲಿ ನಿಮ್ಮ ಆ, ಒಂದು ಕನ್ಸೆಷನ್ ಎಲ್ಲ ಸಿಗುತ್ತೆ ಸೊ ಅದರ ಬಗ್ಗೆ ನೀವು ಆಮೇಲೆ ಮತ್ತೆ ಒಂದು ವೀಡಿಯೋನ ನಾನು ಅಪ್ಲೋಡ್ ಮಾಡ್ತೀನಿ ಸೊ ಈ ಒಂದು ವೀಡಿಯೋದಲ್ಲಿ ಬಂದುಬಿಟ್ರೆ ಆರ್ಕಿಟೆಕ್ಚರ್ಗೆ ನೋಡಿ ಐದುನೂರ ಮೂರು ರ್ಯಾಂಕ್ ಯಾರು ಪಡಿತಾರೆ ಅವರಿಗೆ ಅಲಾಟ್ ಆಗಿರುತ್ತೆ ಸೊ ಅದೇ ರೀತಿ ಬೇರೆ ಬೇರೆ ರ್ಯಾಂಕಿಗೆ ತಕ್ಕಂತಹ ಬೇರೆ ಬೇರೆ ಕೋರ್ಸ್ಗೆ ಮತ್ತು ರ್ಯಾಂಕ್ ಅಲಾಟ್ ಆಗಿರುತ್ತವೆ ಅದನ್ನು ನೀವು ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟಾಗಿ ನೋಡ್ತಾ ಹೋಗಿ ಸೊ ಇದು ಜಸ್ಟ್ ನಿಮಗೆ ಇನ್ಫಾರ್ಮೇಷನ್ ಆಗಿತ್ತು ಏನಪ್ಪ ಅಂತಂದರೆ ಕೆ ಇ ಎ ಚಾಟ್ ಬೋಟಲ್ಲಿ ನೀವು ಏನೆಲ್ಲ ಒಂದು ವಿಷಯವನ್ನು ತಿಳ್ಕೊಬೋದು ಅಂತ ಸೊ ಇದು ನಿಮಗೆ ಕಂಪು ಸಂ ಸಂಪೂರ್ಣ ಮಾಹಿತಿ ನೀಡಿಲ್ಲ ಅಂತಂದರೆ ನೀವು ಕೆ ಇ ಎ ವೆಬ್ಸೈಟಲ್ಲಿ ಹೋಗಿ ಚಾಟ್ ಬೋಟಲ್ಲಿ ಪ್ರತಿಯೊಂದನ್ನು ಕೂಡ ಟೈಪ್ ಮಾಡಿ ನಿಮಗೆ ಯಾವ ಮಾಹಿತಿ ಬೇಕು ಆ ಒಂದು ಮಾಹಿತಿಯನ್ನು ನೀವು ತಿಳ್ಕೊಬೋದು ಸೊ ಇದಾಗಿತ್ತು ಇವತ್ತಿನ ವಿಡಿಯೋ ಮುಂದಿನ ವಿಡಿಯೋದಲ್ಲಿ ನಾನು ಕೆ ಇ ಎಯಿಂದ ಯಾವ ರೀತಿ ಶೈಕ್ಷಣಿಕ ಸಾಲವನ್ನು ಪಡಿಬೋದು ಅಂತ ಹೇಳ್ಕೊಡ್ತಾ ಇದೀನಿ ವಿಡಿಯೋನ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ.